Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಅಕ್ಷಯ ತೃತೀಯ ಬಂದಿದೆ. ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವಂಥ ಒಂದು ಅದ್ಭುತವಾದ ದಿನ ನಮಗೆ ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ದಿನ ನಾವು ಶಿವಸ್ವಾಮಿಯನ್ನು ಪೂರ್ತಿ ಕುಟುಂಬದ ಜೊತೆ ಪೂಜೆ ಮಾಡ್ತೀವಿ. ಶ್ರೀಮನ್ನಾರಾಯಣ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥದ್ದು. ಈ ಸಮಯದಲ್ಲಿ ನೀವು ಬೆಳಗ್ಗೆನೆ ಸಂಜೆ ಎರಡು ಸಮಯ ಕೂಡ ಉತ್ತಮವಾಗಿದೆ. ಎರಡು ಸಮಯಗಳನ್ನು ನಾನು ತಿಳಿಸ್ತೀನಿ. ಆ ಸಮಯಗಳಲ್ಲಿ ನೀವು ದೀಪಾರಾಧನೆ ಮಾಡಿದ್ರೆ ಹಾಗೂ ಪುಟ್ಟದಾಗಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು, ಮನೆಯ ತುಂಬ ತುಂಬಾ ನಮಗೆ ವರ್ಷ ಪೂರ್ತಿ ಕೂಡ ಆ ದುಡ್ಡಿನ ಮಳೆ ಅನ್ನೋದು ಸುರಿಯುತ್ತೆ, ಅಷ್ಟೈಶ್ವರ್ಯಗಳು ಅನ್ನೋದು ತಂದುಕೊಡುತ್ತೆ. ಅಕ್ಷಯ ಅಂದ್ರೇ ಎಲ್ಲೂ ನಶಿಸದೇ ಇರುವಂಥದ್ದು, ಅಂದರೆ ಹೆಂಡ್ ಅನ್ನೋದು ಇರೋದಿಲ್ಲ, ಅಭಿವೃದ್ಧಿ ಆಗುವಂಥದ್ದು. ಅದನ್ನು ನಾವು ಬರೀ ಚಿನ್ನ, ಬೆಳ್ಳಿ, ವಜ್ರ ಇದೆಲ್ಲವೂ ಒಡವೆಗಳನ್ನು ತಗೊಳ್ಳುವ ದಿನ ಅಂತ ಅಂದ್ಕೊಳ್ತೀವಿ. ಇಲ್ಲ ಸ್ನೇಹಿತರೆ, ಒಡವೆಗಳನ್ನು ಆ ದಿನ ತಗೊಳ್ಳೇಬೇಕು ಅನ್ನೋದು ಎಲ್ಲೂ ಇಲ್ಲ. ಆದರೆ ಒಡವೆಗಳನ್ನು ತಗೊಳ್ಳುವಂಥದ್ದು ನಮ್ಮ ನಮ್ಮ ಮನಸ್ಸಿನ ಸಂತೋಷಕ್ಕಾಗಿ ತಗೊಳ್ತೀವಿ. ತಗೊಳ್ಳಿ, ನಿಮಗೆ ಏನಾದರೂ ದುಡ್ಡಿದ್ರೆ ತುಂಬ ಸಂತೋಷ. ಯಾಕಂದರೆ ಮನಸ್ಸಿಗೆ ಇಷ್ಟವಾಗುವಂತೆ ನಡೆದುಕೊಳ್ಳೋದು ಕೂಡ ಅದು ಒಂಥರ ಚೆನ್ನಾಗಿರುತ್ತೆ. ಆದರೆ ದುಡ್ಡೇ ಇಲ್ಲ ನಮ್ಮ ಹತ್ರ ಅಂದರೆ ನೀವು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಅಷ್ಟೇ ಮನಸ್ಸಿಗೆ ಕಷ್ಟ ಮಾಡ್ಕೊಳ್ಬೇಡಿ, ನೋವು ಮಾಡ್ಕೊಳ್ಬೇಡಿ. ಯಾಕಂದರೆ ಕೆಲವೊಬ್ಬರ ಮನಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ಅಕ್ಷಯ ದಿನ ಅಂದರೆ ಆ ದಿನ ನಾವು ತಗೊಳ್ಳೇಬೇಕು, ಆ ಥರ ತಗೊಂಡ್ಬಿಟ್ರೆ ನಾವು ಚೆನ್ನಾಗಿ ಆಗ್ಬಿಡ್ತೀವಿ ಅಂತಂದ್ಬಿಟ್ಟು. ಅದಕ್ಕೂ ಮುಖ್ಯವಾಗಿ ನಾವು ಏನು ಮಾಡಬೇಕು, ಅಕ್ಷಯ ತೃತೀಯ ದಿನಗಳಲ್ಲಿ ನಾವು ಏನು ಮಾಡಿದ್ರೆ ನಮಗೆ ಮುಂದಿನ ದಿನಗಳು ತುಂಬ ಚೆನ್ನಾಗಿರುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಅಕ್ಷಯ ತೃತೀಯ ದಿನ ನಾವು ದಾನ ಧರ್ಮ ಮಾಡಬೇಕು, ಹಾಗೆ ಪೂಜೆಯನ್ನು ಮಾಡಬೇಕು. ನಮ್ಮ ಇಷ್ಟ ದೇವರನ್ನು, ನಮ್ಮ ಮನೆ ದೇವರನ್ನು ಈ ಥರ ನಾವು ಪೂಜೆ ಮಾಡಿದಾಗ ಅದು ನಮಗೆ ಸಂತೃಪ್ತಿ ಆಗುತ್ತೆ, ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ವರ್ಷ ಪೂರ್ತಿ ನಾವು ಚೆನ್ನಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ, ಮಕ್ಕಳು ಅಭಿವೃದ್ಧಿ ಅನ್ನೋದು ಕಾಣ್ತಾರೆ. ಇದನ್ನು ನೀವು ಮಾಡ್ಕೊಳ್ಳಿ. ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸದಾ ಕಾಲ ಅನ್ನಪೂರ್ಣೇಶ್ವರಿ ಅನ್ನೋದು ಕೂಡ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಮೊದಲೆಲ್ಲನೂ ಅಕ್ಷಯ ತೃತೀಯ ದಿನ ಅಂದರೆ ವ್ಯವಸಾಯ ಮಾಡ್ತಾಯಿದ್ರು. ರಾಗಿ, ಭತ್ತ ಇದೆಲ್ಲವೂ ಕೂಡ ಒಂದು ರಾಶಿಯಾಗಿ ಮಾಡಿ ಸ್ನೇಹಿತರೆ ಬಡವರಿಗೆ ದಾನ ಮಾಡ್ತಾಯಿದ್ರು. ಆ ಥರ ಈ ದಿನ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ, ಅಕ್ಕಿ, ಬೇಳೆ ನಿಮ್ಗೆ ಏನು ಸಾಧ್ಯ ಆಗುತ್ತೋ, ಬಿಸಿಲು ಕಾಲಕ್ಕೆ ಯೂಸ್ ಆಗುವಂಥದ್ದು ಏನಾದರೂ ಆಗಿರಬಹುದು, ದಾನ ಮಾಡುವಾಗ ನಮ್ಮ ಮನಸ್ಸಿಗೆ ತುಂಬಾ ಸಂತೋಷ ಕೊಡುತ್ತೆ. ಅವರು ತುಂಬ ಚೆನ್ನಾಗಿರಿ, ನೀವು ನಿಮ್ಮ ಕುಟುಂಬ ಮಕ್ಕಳ ಸಮೇತ ನೂರಾರು ಕಾಲ ಚೆನ್ನಾಗಿ ಬದುಕಿ ಅಂತಂದ್ಬಿಟ್ಟು ಆಶೀರ್ವಾದ ಮಾಡ್ತಾರಲ್ವ, ಅದು ನಿಜವಾಗ್ಲೂ ಕಾಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಳ್ಳಿ. ಬೆಳಗ್ಗೆನೆ ನೀವು ಮನೆಯನ್ನು ಶುಚಿ ಮಾಡಿಕೊಂಡು ಆರು ನಲವತ್ತೈದರಿಂದ ಏಳು ನಲವತ್ತೈದರ ಒಳಗೆ ದೀಪಾರಾಧನೆ ಮಾಡಿದ್ರೆ ಸಾಕು. ಪುಟ್ಟದಾಗಿ ಲಕ್ಷ್ಮೀ ದೇವಿಗೆ, ನಿಮ್ಮ ಮನೆ ದೇವರಿಗೆ ನೀವು ಯಥಾವತ್ತಾಗಿ ಯಾವಾಗಲೂ ಯಾವ ಥರ ಪೂಜೆ ಮಾಡ್ತೀರಾ ನಿಮ್ಮ ಪದ್ಧತಿಗನುಗುಣವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಹಿರಿಯರು ತಿಳಿಸ್ಕೊಟ್ಟಿರ್ತಾರೆ ನೋಡಿ, ನಮಗೆ ಪೂಜೆ ಇದೇ ಥರ ಮಾಡಬೇಕು ಅಂತಂದ್ಬಿಟ್ಟು. ಹಾಗೆ ನಿಮಗೆ ಯಾವ ಥರ ನೀವು ಮಾಡ್ತೀರಾ ದಿನನಿತ್ಯದ ಪೂಜೆ ಅದೇ ಥರನೇ ಮಾಡ್ಕೊಳ್ಳಿ. ಆದರೆ ನಾವು ಈ ಸಮಯಕ್ಕೆ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಸೇಮ್ ಅದೇ ಸಮಯಕ್ಕೆ ಸಂಜೆ ಮಾಡ್ಕೊಳ್ಳಿ. ಈ ಅದ್ರ ಜೊತೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ನಮ್ಮ ಮನೆಯಲ್ಲಿ ನಾವು ರೇಷನ್ ಇಡ್ತೀವಲ್ವ, ಅಕ್ಕಿ ಇಡ್ತೀವಲ್ವ, ಆ ಅಕ್ಕಿ ಅನ್ನೋದು ನಿಜವಾಗ್ಲೂ ಅನ್ನಪೂರ್ಣೇಶ್ವರಿ ಆ ತಾಯಿ. ಎಲ್ಲಿ ದವಸ ಧಾನ್ಯಗಳಿರುತ್ತೋ ಅಲ್ಲಿ ಸಿರಿ ಸಂಪತ್ತು ಅನ್ನೋದು ತಾನಾಗೇ ಬರುತ್ತೆ, ರಾಶಿ ರಾಶಿಯಾಗಿರುತ್ತೆ, ಯಾವುದಕ್ಕೂ ಕೊರತೆ ಬರೋದಿಲ್ಲ. ಎಲ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹತ್ತು ಜನ ಬರಲಿ, ತಿಂದುಕೊಂಡು ಹೋಗಲಿ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತೀವಿ ನೋಡಿ ಖುಷಿಯಾಗಿ. ಆ ಥರ ತುಂಬ ಶ್ರೀಮಂತಿಕೆ ಅನ್ನೋದು ಬರಬೇಕು ನಮಗೆ. ನಾವು ನಾಲ್ಕಾರು ಜನ ಯಾವ ಥರ ಇದ್ದಾರೆ ನೋಡಿ, ಆ ಥರ ಬದುಕಬೇಕು ಅನ್ನೋದು ಆಸೆ ಅಂತಂದ್ಬಿಟ್ಟು ಕೆಲವೊಬ್ಬರು ಹೇಳ್ಕೊಳ್ತಾರೆ. ಹೌದು, ಅದು ತಪ್ಪೇನೂ ಇಲ್ಲ. ಆದರೆ ಅಕ್ಷಯ ತೃತೀಯ ದಿನ ನೀವು ದೀಪ ಹಚ್ಚಿದಾಗ ಇದನ್ನು ಮಾಡ್ಕೊಳ್ಳಿ. ಆ ಕೆಲವೊಂದು ವಸ್ತುಗಳನ್ನು ಬೆಳಗ್ಗೆನೇ ಸಮಯ ಹೇಳಿದೆ ನಾನು, ಆರು ನಲವತ್ತೈದರಿಂದ ಏಳು ನಲವತ್ತೈದರ ಒಳಗೆ ಕೆಲವೊಂದು ವಸ್ತುಗಳು ಪುಟ್ಟದಾಗಿ ಅರಿಶಿಣ, ಬೆಲ್ಲ, ಸಕ್ಕರೆ, ಕಲ್ಲುಪ್ಪು ಇದನ್ನೆಲ್ಲವೂ ಇದೆಲ್ಲವೂ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದರ ಜೊತೆ ಅರಿಶಿಣದ ಕೊಂಬು ಅಥವಾ ಅರಿಶಿಣ ಪ್ಯಾಕೆಟ್ ತಗೊಂಡು ಬರ್ತೀರಾ, ಆ ಥರ ತಗೊಂಡು ಬರಬಹುದು. ಏಲಕ್ಕಿಯನ್ನು, ಲವಂಗವನ್ನು ತಗೊಂಡು ಬನ್ನಿ ಪರಿಹಾರಕ್ಕೆ ಅಂತಂದ್ಬಿಟ್ಟು ಇಲ್ಲಿ ತಿಳಿಸ್ತೀನಿ. ಆ ರೀತಿ ನೀವು ಮಾಡಿಕೊಂಡ್ರೆ ಸಾಕು, ಇನ್ನೇನು ಮಾಡ್ಕೊಳ್ಳೋದು ಬೇಡ. ಅಕ್ಷಯ ತೃತೀಯ ದಿನ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ತುಂಬಿ ತುಳುಕಾಡುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಸಂಪತ್ತಿಗೆ ಅಧಿದೇವತೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಗೆ ಈ ಪರಿಹಾರವನ್ನು ಅಂದರೆ ನಮ್ಮ ಮನೆಯ ಅಕ್ಕಿ ಡಬ್ಬದಲ್ಲಿ ಯಾರು ಈ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ಆ ತಾಯಿ ಸ್ಥಿರವಾಗಿ ನೆಲೆಸ್ತಾಳೆ. ಇದಕ್ಕೆ ನಮ್ಗೆ ಬೇಕಾಗಿರುವಂಥದ್ದು ಚಿಕ್ಕದಾಗಿ ಕೆಂಪು ಕಲರ್ ಬಟ್ಟೆ, ಆ ರೆಡ್ ಕ್ಲಾತನ್ನು ತಗೊಳ್ಳಿ, ಚೆನ್ನಾಗಿರಬೇಕು. ನಿಮ್ಮ ಮನೆಯಲ್ಲಿ ಹಳೆಯದಾಗಿದ್ರೂ ಅಥವಾ ಕೆಲವು ಪರಿಹಾರಗಳಿಗೆ ಅಂತ ನೀವು ಮಾಡ್ಕೊಳ್ತೀರಲ್ವ, ಆ ಥರ ಬಟ್ಟೆ ಇದ್ದರೂ ಸಾಕಾಗುತ್ತೆ. ಅದನ್ನು ನೀವು ತಗೊಂಡಿದ್ದೆ ಒಂದು ಒಂದೊಂದು ರೂಪಾಯಿ ಕಾಯಿನು ನಿಮಗೆ ಎಷ್ಟು ತೋಚುತ್ತೋ, ಮೂರು, ಐದು, ಒಂಬತ್ತು, ಹನ್ನೊಂದು ಈ ಥರ ಲೆಕ್ಕ ಸ್ನೇಹಿತರೆ. ಅದರಲ್ಲಿ ನಿಮಗೆ ಎಷ್ಟು ತೋಚುತ್ತೋ ಅಷ್ಟನ್ನು ಮಾತ್ರ ಇಟ್ಕೊಳ್ಳಿ. ಈ ಕೆಂಪು ಬಟ್ಟೆಯಲ್ಲಿ, ರೆಡ್ ಕ್ಲಾತಲ್ಲಿ ಈ ಥರ ಇಟ್ಬಿಟ್ಟು ನೀವು ಏಲಕ್ಕಿಯನ್ನು ಐದು ಹಾಕಬೇಕು, ಲವಂಗವನ್ನು ಐದು ಹಾಕಬೇಕು, ಪಚ್ಚ ಕರ್ಪೂರವನ್ನು ಸ್ವಲ್ಪ ಹಾಕಬೇಕು. ಪಚ್ಚ ಕರ್ಪೂರ, ಲವಂಗ ಹಾಗೂ ಏಲಕ್ಕಿ ಒಂದೊಂದು ರೂಪಾಯಿ ಕಾಯಿನ್ ಅಂತ ಹೇಳಿದೆ ನಾನು, ಅದು ಮೂರು ಅಥವಾ ಐದು, ನಿಮಗೆ ಎಷ್ಟು ತೋಚುತ್ತೋ ಅಷ್ಟು ಅದನ್ನು ಹಾಕಬೇಕು. ಇಷ್ಟು ಹಾಕಿಬಿಟ್ಟು ಇದನ್ನು ಗಂಟು ಕಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಡಬೇಕು. ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಈ ದಿನ ನಾನು ನಿಂಗಾಗಿ ತಾಯಿ ಪೂಜೆ ಮಾಡ್ತಾಯಿದ್ದೀನಿ, ನಿಂಗೆಲ್ಲವೂ ಗೊತ್ತಿದೆ ಅಂತಂದ್ಬಿಟ್ಟು ಹೇಳ್ಕೊಳ್ತಾ ಆ ದಿನ ತುಂಬ ಸಂತೋಷವಾಗಿರಿ ಸ್ನೇಹಿತರೆ. ಆದಷ್ಟು, ಯಾಕಂದರೆ ಎಷ್ಟೋ ಜನಕ್ಕೆ ಕಷ್ಟ ಕಾರ್ಪಣ್ಯಗಳು ಅನ್ನೋದು ಇರುತ್ತೆ. ಆದರೆ ಆ ಕಷ್ಟಗಳನ್ನೆಲ್ಲ ಕಳೆದು ಹೋಗೋದಕ್ಕೆ ಆ ದಿನ ಯಾರು ಸಂತೋಷವಾಗಿರ್ತಾರೋ ಅವ್ರ ಮನೆಯಲ್ಲಿ ಸದಾಕಾಲ ಆ ತಾಯಿ ಇರ್ತಾಳೆ. ನೀವು ಹತ್ತು ಕರೆದು ಮಾಡೋದಕ್ಕೆಲ್ಲ ಹೋಗೋದು ಬೇಡ ಆ ದಿನಗಳಲ್ಲಿ. ಇದಕ್ಕೆ ಸ್ವಲ್ಪ ಸಾಂಬ್ರಾಣಿಯನ್ನು ತೋರಿಸಿ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಸಂಜೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತಪ್ಪದೆ ಎಷ್ಟು ಗಂಟೆಗಾದರೂ ಮಾಡ್ಕೊಳ್ಬಹುದು. ಏಕೆಂದರೆ ನಮಗೆ ಅಕ್ಷಯ ತೃತೀಯ ದಿನ ಸಮಯ ಅನ್ನೋದು ಇಲ್ಲ, ತುಂಬ ಚೆನ್ನಾಗಿರುತ್ತೆ. ದಿನ ಪೂರ್ತಿ ನಿಮ್ಮ ಒಂದು ಶಕ್ತಿಯ ಅನುಸಾರ ಮಾಡಿಕೊಳ್ಳುವಂಥದ್ದು. ಸಾಂಬ್ರಾಣಿಯನ್ನು ಹಾಕಿದ್ಮೇಲೆ ಇದನ್ನು ಗಂಟು ಕಟ್ತೀರಲ್ವ, ಇದನ್ನು ಸೀದಾ ತಗೊಂಡೋಗಿದ್ದೆ ಅಕ್ಕಿ ಡಬ್ಬದಲ್ಲಿ ಹಾಕಬೇಕು. ನಿಮ್ಮ ಮನೆಯ ರೇಷನ್ ಎಲ್ಲಿ ಅಕ್ಕಿ ಇಡ್ತೀರ ನೋಡಿ, ಆ ಅಕ್ಕಿ ಡಬ್ಬದಲ್ಲಿ ಇಟ್ಟಾಗ ನಮಗೆ ಒಂದೊಂದು ರೂಪಾಯಿಗೂ ಕಷ್ಟ ನಮಗೆ ಅಲೀತಾ ಇದ್ದೀವಿ, ವರ್ಷ ಪೂರ್ತಿ ನಮಗೆ ಏನು ಒಂದು ಚೇಂಜಸ್ ಇಲ್ಲ, ಬದಲಾವಣೆ ಇಲ್ಲ. ಹಿಂದಿನ ವರ್ಷ ಯಾವ ಥರ ಇದ್ವೋ ಈಗಲೂ ಕೂಡ ಹಾಗೇ ಇದ್ದೀವಿ ಅಂತ ಕೆಲವೊಬ್ಬರು ಬಾಧೆ ಪಡ್ತಾ ಇರ್ತಾರೆ. ಅದು ಎಲ್ಲವೂ ಕೂಡ ಹೋಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ ಇದನ್ನು, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಒಳ್ಳೆಯದಾಗಲಿ. ಧನ್ಯವಾದಗಳು.